ಹಾಯ್ ಫ್ರೆಂಡ್ಸ್, ನಮಸ್ತೆ. ಇಂದು ನಾವು ಎರಡು ಅಕ್ಷರಗಳ ಪದಗಳನ್ನು ನೋಡೋಣ. ಆನೆ, ಊಟ, ಒಂಟೆ, ಕಾಳು, ಗಜ, ದನ, ಮರ, ಆಡು, ಋಷಿ, ಓದು, ಕುರಿ, ಗವಿ, ದಾರ, ಮನೆ, ಇಲಿ, ಎಲೆ, ಕರ, ಕೆರೆ, ಗುಡಿ, ನರಿ, ಮಗ, ಈಶ, ಏತ, ಕಸ, ಕೋಳಿ, ಗೌಡ, ನೀರು, ಮಠ, ಉಗಿ, ಐದು, ಕಾಲು, ಕೋತಿ, ತಡಿ, ಪಟ, ಮುನಿ, ಅರ, ಅಳು, ಇಳೆ, ಋಣ, ಕಲೆ, ರವಿ, ತಳ, ಪಟ, ನಗು, ಸರ, ಫಲ, ಮಥ, ರಥ, ನಳ, ಮನೆ, ಹಾವು, ಚೇಳು, ರಸ, ಸೂಜಿ, ದಾರ, ತಲೆ, ಬಾಲ, ಕೊಡೆ, ಮೇಜು, ಈಟಿ, ಈಜು, ಊರು, ಏಣಿ, ಓಣಿ, ಅಂಚೆ, ಖಗ, ಘನ, ಛಲ, ಠೀವಿ, ಡಬ್ಬಿ, ಗಡ್ಡ, ದಾನ, ನರಿ, ಭದ್ರ, ಮೇಲೆ, ನಾನು, ಮೌನ, ಶರ, ಸರ್ಪ, ರತ್ನ, ಬಾಣ, ಹಣೆ, ಬಣ, ಛಾಯೆ, ಜಳ, ದಿಟ, ಪಣ, ತಡ, ನೊಣ, ಮೊಳ, ಜ್ಞಾನ, ತೀರ, ಯಮ, ಆಳ, ತೋಳ, ಶಂಖ, ಗಾಳ, ಮೀನು, ಅನ್ನ, ಭಕ್ತಿ, ನದಿ. ಎರಡು ಅಕ್ಷರಗಳ ಪದಗಳ ಈ ವಿಡಿಯೋ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಧನ್ಯವಾದ.